ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ ನ ಹಿ ತೇ ಭಗವನ್ ವ್ಯಕ್ತಿಂ ವಿದುರ್ದೇವಾ ನ ದಾನವಾಃ. ಸರ್ವಮೇತದೃತಂ ಮನ್ಯೇ, ಸರ್ವಮೇತದೃತಂ, ಇಲ್ಲಿ ತ ಮೇಲೆ ಆಘಾತ ಕೊಡಬಾರ್ದು. ಮೇತದೃತಂ ಈ ರೀತಿ ಬರಬೇಕು. ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ. ಯನ್ಮಾಂ ಅನುಸ್ವಾರದ ಉಚ್ಚಾರಣೆ ನಾಸಿಕಾವ ರೀತಿ. ಯನ್ಮಾಂ ವದಸಿ ಕೇಶವ ನಹಿ ತೇ ಭಗವನ್ ವ್ಯಕ್ತಿಂ, ನಹಿ ತೇ ತೇ ದೀರ್ಘ ನ ಮತ್ತೆ ಹಿ ಎರಡು ಹ್ರಸ್ವ. ನಹಿ ತೇ ಭಗವನ್ ಭಗವನ್ ಭ ಇಲ್ಲಿ ಮಹಾಪ್ರಾಣ ಹ್ರಸ್ವ, ಬ ಬೇಡ, ಭ ಎಂದು ಬರಬೇಕು. ಭಗವನ್ ವ್ಯಕ್ತಿಂ ಅನುಸ್ವಾರದ ಉಚ್ಚಾರಣೆ ನಾಸಿಕಾವ ರೀತಿ. ಕಾರಣ ಮುಂದಿನ ಶಬ್ದ ವಿದುರ್ದೇವ ಅವರ್ಗೀಯ ವ್ಯಂಜನ ವದೊಂದಿಗೆ ಪ್ರಾರಂಭ ಆಗ್ತಾ ಇದೆ, ಅದಕ್ಕಾಗಿ ವ್ಯಕ್ತಿಂ ಬರಬೇಕು. ಕೊನೆಯ ಚರಣ ನೋಡುವ. ವಿದುರ್ದೇವಾನ ದಾನವಾಃ, ವಿದುರ್ದೇವಾ ವಿದುರ್ದೇವಾ ನ ದಾನವಾಃ. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ ನ ಹಿ ತೇ ಭಗವನ್ ವ್ಯಕ್ತಿಂ ವಿದುರ್ದೇವಾ ನ ದಾನವಾಃ.
ರ ನ ರ ನ.